ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪಿತೃಗಣಸಂಧಿ ಸಾರವನ್ನು ನೋಡ್ತಾ ಇದ್ವಿ. ನಿನ್ನೆ ಏಳನೇ ಪದ್ಯದಲ್ಲಿ ಹೇಳಿದರು, ಪರ ಪರಮಾತ್ಮ ಜನಾರ್ದನ ರೂಪದಿಂದ ಮೂರು ಸಾವಿರದ ಐದುನೂರ ಐವತ್ತೈದು ರೂಪದಿಂದ ಸರ್ವರಲ್ಲಿದ್ದು ವಿಘ್ನಗಳನ್ನು ಪರಿಹಾರ ಮಾಡಿ ಭಕ್ತರನ್ನು ಬಗೆ ಬಗೆಯಾಗಿ ಸಂರಕ್ಷಣೆ ಮಾಡ್ತಾನೆ ಅಂತ ಹೇಳಿದ್ರು. ಜಯ ಜಯ ಜಯಾಕಾಂತ ದತ್ತಾತ್ರೇಯ ಕಪಿಲ ಮಹಿದಾಸ ಭಕ್ತ ಪ್ರಿಯ ಪುರಾತನ ಪುರುಷ ಪೂರ್ಣಾನಂದಜ್ಞಮಾನಘನ ಹಯವದನ ಹರಿಹಂಸ ಲೋಕತ್ರಯ ವಿಲಕ್ಷಣ ನಿಖಿಳ ಜಗದಾಶ್ರಯ ನಿರಾಮಯ ದಯ ಸಂತೈಸೆಂದು ಪ್ರಾರ್ಥಿಸುವುದು. ಜಯ ಜಯ ಪರಮಾತ್ಮ ನಿನಗೆ ಜಯವಾಗಲಿ ಅಂತ ಹೇಳಿ ಸಂತೋಷದಿಂದ ಸರ್ವೋತ್ಕೃಷ್ಟದಿಂದ ಸ ಹೇಳು. ಯಾವಾಗಲೂ ಸತ್ ಸರ್ವೋತ್ಕರ್ಷದಿಂದ ವರ್ತಿಸುವಂತಹ ಪರಮಾತ್ಮ ನಿನಗೆ ಜಯವಾಗಲಿ. ಜಯಾಕಾಂತ ಮಹಾಲಕ್ಷ್ಮೀ ದೇವಿ ಜಯಾದೇವಿ ರೂಪಿಯಾಗಿರುವಂತಹ ಆ ಜಯಾದೇವಿಯ ಪತಿಯಾಗಿರುವಂಥ ಸಂಕರ್ಷಣನೇ ನಿನಗೆ ಜಯವಾಗಲಿ. ಆಮೇಲೆ ಹೇಳ್ತಾ ಇದ್ದಾರೆ ಕಪಿಲ ಅಂತ ಹೇಳ್ತಾ ಇದ್ದಾರೆ. ಕಮ್ ಅಂದರೆ ಆನಂದ, ಪಿಬತೀತಿ ಕಪಿಲಃ, ಕಂ ಬ್ರಹ್ಮಾಣಂ ಮಾರುತಂ ಬಧ್ನಾತೀತಿ ಕಪಿಲಃ, ಕಪಿಲವರ್ಣಃ ಕಪಿಲಃ. ಕಪಿಲವರ್ಣನಾಗಿದ್ದಾನಾದ್ದರಿಂದ ಕಪಿಲ ಎಲ್ಲರನ್ನೂ ಎಲ್ಲರಿಗೂ ಆನಂದವನ್ನು ಕೊಡ್ತಾನಾದ್ದರಿಂದಲೂ ಅವನಿಗೆ ಕಪಿಲ ಅಂತ ಹೆಸರು. ಮಹಿದಾಸ ಇತರ ಮ ಇತರ ಸೂನು ಆಗಿರುವಂತಹ ಪರಮಾತ್ಮ ಮಹಿದಾಸ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ದತ್ತಾತ್ರೇಯ ಅತ್ರೇಯ ಅನಸೂಯಾದೇವಿಯರಲ್ಲಿ ಅವತಾರ ಮಾಡಿದಂತಹ ಪರಮಾತ್ಮ ದತ್ತಾತ್ರೇಯ, ಅವನು ಜ್ಞಾನೋಪದೇಶಕ ರೂಪ. ಹಯವದನ ಹಯಮುಖವುಳ್ಳಂಥ ಘೋಟಕಾಸ್ಯನಾಗಿರುವಂತಹ ಪರಮಾತ್ಮ, ಮುಕ್ತರಿಗೆ ಜ್ಞಾನೋಪದೇಶವನ್ನು ಮಾಡುವಂತಹ ಪರಮಾತ್ಮ. ಹರಿ ಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ. ಹಂಸ ದೋಷ ದೂರನಾಗಿರುವಂತಹ ಪರಮಾತ್ಮ, ದುಃಖಾದಿ ದೋಷ ದೂರನಾಗಿರುವಂತಹ ಪರಮಾತ್ಮ, ಅಂತಹ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಜ್ಞಾನಪದ ರೂಪಗಳಿಗೆ ಜಯವಿರಲಿ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ರೂಪದಿಂದ ಒಬ್ಬೊಬ್ಬ ಭಕ್ತರೇ ಜ್ಞಾನೋಪದೇಶ ಮಾಡಿದುದರಿಂದ ಭಕ್ತರಿಗೆ ಪ್ರಿಯವಾದ ರೂಪಗಳಿವು. ಎಲ್ಲವೂ ಪುರಾತನ ಅನಾದಿ ನಿತ್ಯದಿಂದ ಇರುವಂತಹ ರೂಪಗಳು. ಪುರುಷ ಶಬ್ದವಾಚ್ಯನಾಗಿ ಪೂರ್ಣ ಜ್ಞಾನ ಮಾನ ಆನಂದ ಘನ ಅಂದರೆ ನಿಬಿ ನಿಬಿಡೀಕೃತ ರೂಪಗಳು, ಪರಸ್ಪರ ಒಂದಕ್ಕೊಂದು ಭೇದವಿಲ್ಲದಂತಹ ಜ್ಞಾನರೂಪಗಳು. ಗೋ ಲೋಕತ್ರಯ ವಿಲಕ್ಷಣ, ಮೂರು ಲೋಕದಲ್ಲಿಪ್ಪರೇ ಬೇರೆಯಾಗಿರುವಂತಹ ವಿಲಕ್ಷಣ. ಅಂದರೆ ಕಾರಣರಹಿತ ಸ್ಥಿತಿವಂತ, ಸರ್ವರಿಂದ ಭಿನ್ನನಾದರೂ ನಿಖಿಳ ಜಗದಾಶ್ರಯ, ಸಮಸ್ತ ಜಗತ್ತಿಗೆ ಆಶ್ರಯನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮನ ರೂಪಗಳನ್ನು ಹೇಳುತ್ತಾ ಇಂತಹ ಪರಮಾತ್ಮ, ಪರಮೋಪಕಾರನಾಗಿರುವಂತಹ ಪರಮಾತ್ಮ ಎಲ್ಲರನ್ನ ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಷಣ್ಣವತಿ ಎಂಬಕ್ಷರೇಡ್ಯನು ಷಣ್ಣವತಿ ನಾಮದಲ್ಲಿ ಕರೆಸುತ್ತ ತನ್ನವರು ಸದ್ಭಕ್ತಿ ಪೂರ್ವಕದಿಂದ ಮಾಡುತಿಹ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಬ್ರಹ್ಮಣ್ಯ ದೇವ ಭವಾಬ್ಧಿ ಪೌತ ಬಹು ಪ್ರಕಾರದಲ್ಲಿ. ಷಡ್ಗುಣ ಅಂದರೆ ಪೂರ್ಣ ಜ್ಞಾನಾನಂದ ಐಶ್ವರ್ಯನಾಗಿರುವಂತಹ ಪರಮಾತ್ಮ, ಪೂರ್ಣ ಜ್ಞಾನಾನಂದಾದಿ ಷಡ್ಗುಣೈಶ್ವರ್ಯ ಸಂಪನ್ನಾಗಿರುವಂತಹ ಪರಮಾತ್ಮ ಷಟ್ನವತಿ ತೊಂಬತ್ತು ದೇವತೆಗಳ ನಿಯಾಮಕನಾಗಿದ್ದು ಅವರನ್ನು ಚಕ್ರದಂತೆ ತಿರುಗಿಸುವುದರಿಂದಲೂ ನವತಿ ಅಂತ ಹೇಳಿ ಪರಮಾತ್ಮನಿಗೆ ಹೆಸರು. ಮರುದ್ಗಣಗಳು ನಲವತ್ತೇಳು, ಆದಿತ್ಯಗಣರು ಹನ್ನೆರಡು, ಸಾಧ್ಯಗಣ ಮೂರು, ವಸುಗಣ ಎಂಟು, ರುದ್ರಗಣ ಹನ್ನೊಂದು, ಅಶ್ವಿನಿಗಳು ಎರಡು, ಋಷಿಗಣ ಏಳು. ಇವೆಲ್ಲ ಸೇರಿದರೆ ತೊಂಬತ್ತು ಜನ ಆಗ್ತಾರೆ. ಯಮ, ಸೋಮ, ಕವ್ಯವಾಹನ, ವಸು, ರುದ್ರ, ಆದಿತ್ಯ ಈ ಆರು ಜನ ಸೇರಿದರೆ ತೊಂಬತ್ತಾರು ಜನ. ಹೀಗೆ ಷಣ್ಣವತಿ ನಾಮದಿಂದ ಕರೆಸುತ್ತಾ ತನ್ನವರು ಸದ್ಭಕ್ತಿಯಿಂದ ಮಾಡುವ ಪಿತರಂತರ್ಗತ ಷಣ್ಣವತಿ ದೇವತೆಗಳಂತರ್ಗತ ಶ್ರೀಹರಿಯೇ ಪ್ರೀತಿ, ಪರಮಾತ್ಮನ ಪ್ರೀತಿಗೋಸ್ಕರವೇ ಮಾಡುವಂತಹ ಪುಣ್ಯಕರ್ಮವ, ಭಗವಂತನ ಸ್ಮೃತಿ, ಭಗವತ್ ಕರ್ತೃತ್ವ, ಭಗವತ್ ಪ್ರೀತಿಗೋಸ್ಕರ ಅನುಸಂಧಾನ ಮಾಡಿದ ಮಾಡಿದ ಅನುಸಂಧಾನದಿಂದ ಮಾಡಿದ ಕರ್ಮಗಳೆಲ್ಲವೂ ಪುಣ್ಯಕರ್ಮಗಳು. ಇವುಗಳನ್ನು ಕೃಷ್ಣಾರ್ಪಣ ಪೂರ್ವಕವಾಗಿ ಕೊಡಲು ಸ್ವೀಕರಿಸಿ ತೆಗೆದುಕೊಂಡು ಪರಮಾತ್ಮ ಕೈಕೊಂಡು ಪರಮಾತ್ಮ ಕಾರುಣ್ಯ ಸಾಗರ ದಯಾ ಸಮುದ್ರನಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಬ್ರಹ್ಮಣ್ಯ ದೇವ ಬ್ರಹ್ಮಣ್ಯ ದೇವ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಂದಲೂ ಪೂಜ್ಯನಾಗಿರುವಂತಹ ದೇವ, ಸರ್ವೋತ್ತಮನಾಗಿರುವಂತಹ ದೇವ, ವೇದವೇದ್ಯನು. ಮತ್ತು ಪರಮಾತ್ಮ ಎಂಥವನು ಅಂತಂದರೆ ವೇದವೇದ್ಯನಾಗಿದ್ದಾನೆ. ವೇದಾಧ್ಯಯನ, ತಪಸ್ಸು, ವಿಜ್ಞಾನವಂತರಾದ ಬ್ರಹ್ಮ ಬ್ರಹ್ಮ ಜಿಜ್ಞಾಸುಗಳಾದ ಬ್ರಾಹ್ಮಣರಿಗೆ ಹಿತ ಮಾಡುವವನಾಗಿದ್ದಾನೆ. ಆದ್ದರಿಂದ ಅವನಿಗೆ ಬ್ರಹ್ಮಣ್ಯ ಅಂತ ಕರೀತಾರೆ. ದೇವ ಅಂದರೆ ಕ್ರೀಡಾದಿ ಗುಣ ವಿಶಿಷ್ಟನಾದಂತಹ ಪರಮಾತ್ಮ ಜ್ಞಾನಿ ಬ್ರಹ್ಮರಿಗೆ ಅಂದರೆ ಬ್ರಹ್ಮನನ್ನು ತಿಳಿದ ಜ್ಞಾನಿಗಳಿಗೆ ಭವಾಬ್ಧಿಪೋತ, ಭವ ಎಂಬ ಸಮುದ್ರಕ್ಕೆ ನಾವೆಯಂತೆ ಇದ್ದಾನೆ ಪರಮಾತ್ಮ. ಅಂದರೆ ಬಹು ಪ್ರಕಾರದಲ್ಲಿ ತನ್ನವರನ್ನು ರಕ್ಷಣೆ ಮಾಡ್ತಾನೆ. ಭಕ್ತಾಪರಾಧ ಸಹಿಷ್ಣು ಆಗಿದ್ದಾನೆ. ಅಪರೋಕ್ಷಾನಂತರ ಭಕ್ತರು ಮಾಡಿದ ಅಪರಾಧಗಳನ್ನು ಕ್ಷಮಿಸಿ ಪ್ರಾರಬ್ಧ ಕರ್ಮ ಉಪಮರ್ದನ ಮಾಡಿ ಅನಿಷ್ಟವಾದ ಲಿಂಗಭಂಗವನ್ನು ಮಾಡಿ ಸ್ವರೂಪಾನಂದ ಮೋಕ್ಷವನ್ನು ಕೊಟ್ಟು ಬಹು ಪ್ರಕಾರದಿಂದ ಅವರನ್ನು ರಕ್ಷಣೆಗೈತಾರೆ. ಅಂತಹ ಅನಂತರೂಪಿಯಾಗಿರುವಂತಹ ಪರಮಾತ್ಮ ಪರಮಾತ್ಮ ಅನಂತ ಜ್ಞಾನವನ್ನು ಕೊಟ್ಟು ರಕ್ಷಿಸುವ ನಿನಗೆ ಜಯವಿರಲಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ದೇಹಗಳ ಕೊಡುವವನು ಅವರವರ ಹರಗಳ ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ಅನವರತ ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವ ಮೃತವ ದ್ರುಹಿಣ ಮೊದಲಾದವರಿಗುಣಿಸಿದ ಮುರಿದ ನಹಿತರನು. ದೇಹಗಳ ಕೊಡುವವನು ಸರ್ವ ಜೀವರಿಗೆ ಅವರವರ ಕರ್ಮ ದೇಶ ಕಾಲಕ್ಕನು ಅನುಸಾರವಾಗಿ ನಾನಾ ವಿಧವಾದ ಯೋನಿಯಲ್ಲಿ ಸೃಷ್ಟಿ ಮಾಡಿ ದೇಹವನ್ನು ಕೊಡ್ತಾನೆ. ಅವರವರ ಆಯಾ ದೇಹವೆತ್ತಿದ ಪ್ರಾಣಿಗಳಿಗೆ ಆಹ ಆಹಾರಗಳ ಕೊಡದಿಹನೆ, ಅವರಿಗೆ ಆಯಾ ದೇಹಕ್ಕೆ ಯೋನಿಗೆ ಯೋಗ್ಯವಾದ ಊಟ ಮಾಡಲು, ತಿನ್ನಲು, ಮೇಯಲು ಅನ್ನ, ತೃಣ, ಫಲ, ಫಲಾದಿಗಳ ರೂಪಗಳ ರೂಪ ಅನ್ನವನ್ನು ಕೊಡದಿಹನೆ, ಕೊಡುವುದಿಲ್ಲೇನು ಅಂದರೆ ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಸುಮನ ಸಮಹಿತ ದೇವತೆಗಳಿಂದ ಪೂಜ್ಯನಾಗಿರುವಂತಹ ಪರಮಾತ್ಮ ಮಂಗಳಚರಿತ ಶುಭಕರವಾದ ಪುಣ್ಯತಮ ಕೀರ್ತಿಶಾಲಿ, ಅನವರತ ಸದ್ಗುಣಭರಿತ ನಿತ್ಯ ಜ್ಞಾನಾನಂದಾದಿ ಅನಂತ ಗುಣಪೂರ್ಣನಾಗಿದ್ದಾನೆ ಪರಮಾತ್ಮ. ಐಹಿಕ ಇಹಲೋಕದ ಈ ಲೋಕದಲ್ಲಿರುವ ನಾನಾ ಥರದ ಭೋಗ, ಪಾರತ್ರಿಕ ಸ್ವರ್ಗಾದಿ ಲೋಕದ ಸುಖ ಮತ್ತು ಊರ್ಧ್ವಲೋಕಗಳ ಜ್ಞಾನ ಭಕ್ತ್ಯಾದಿ ಸುಖ, ಮೋಕ್ಷದಲ್ಲಿ ಸ್ವರೂಪಾನಂದ ಆನಂದ ಆವಿರ್ಭಾವ ಸುಖಪ್ರದನೂ ಆಗಿದ್ದಾನೆ. ತನ್ನ ನಿಜ ಭಕ್ತರಿಗೆ ಬಂದ ದೈತ್ಯಾದಿ ಉಪಟಗಳ ಕಳೆಯಲು ಸಮುದ್ರ ಮಥನ ಕಾಲದಲ್ಲಿ ಮಂದ್ರ ಮಂದರ ಪರ್ವತವು ಸಮುದ್ರದಲ್ಲಿ ಮುಳುಗುತ್ತಿರಲು ಕೂರ್ಮರ ರೂಪನಾಗಿ ಬೆನ್ನಲ್ಲಿ ಬೆಟ್ಟ ವಹಿಸಿ ತನ್ನ ಮೇಲೆ ಮಂದರ ಪರ್ವತವನ್ನು ಧರಿಸಿರುವಂತಹ ಪರಮಾತ್ಮ. ದೇವತೆಗಳು ಪ್ರಾರ್ಥಿಸಿ ಕೂರ್ಮನ ಮೇಲೆ ಬೆಟ್ಟ ಹೊರಿಸಿದರೂ ಸಹನೆ ಮಾಡಿ ಅವರ ಅಪರಾಧವನ್ನು ಮನ್ನಿಸಿ ದ್ರುಹಿಣ ಮೊದಲಾದ ಅಮರರಿಗೆ ಅಮೃತ ಉಣಿಸಿದನು. ಬೆಟ್ಟದ ತನ್ನಲ್ಲಿ ಹೊರಿಸಿದವರ ಮೇಲೂ ಪರಮಾತ್ಮ ದಯಮಾಡಿ ಇಂದ್ರಾದಿ ದೇವತೆಗಳಿಗೆ ಧನ್ವಂತರಿ ರೂಪದಿಂದ ಅಮೃತವನ್ನು ಊಟ ಮಾಡಿಸಿದ್ದಾನೆ, ಅವರನ್ನು ಅಮರರನ್ನಾಗಿ ಮಾಡಿದ್ದಾನೆ. ಅಹಿತರನು ಮುರಿದನು. ಇಂದ್ರಾದಿ ದೇವತೆಗಳಿಗೆ ಕೇಡನ್ನು ಬಗೆಯುವಂತಹ ದುಷ್ಟ ದೈತ್ಯ ರಾಕ್ಷಸರನ್ನು ಮುರಿದನು, ಅಂದರೆ ಸೊಕ್ಕನ್ನು ತಗ್ಗಿಸಿ ಪರಾಜಯ ಮಾಡಿದನು ಅವರು. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಸೃಷ್ಟಿಸಿದವನು ಸಂರಕ್ಷಣೆ ಮಾಡಿಯೇ ಮಾಡ್ತಾನೆ ಪರಮಾತ್ಮ. ಆದ್ದರಿಂದ ರಕ್ಷಣೆಗಾಗಿ ಸೃಷ್ಟಿಕರ್ತನನ್ನು ಬಿಟ್ಟು ಬೇರೆಯವರಲ್ಲಿ ಮೊರೆ ಇಡಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೇ ಸ್ವಹ ನೆನೆಸಿ ಸಂತೃಪ್ತಿ ಪಡಿಸುವ ಸರ್ವಕಾಲದಲ್ಲಿ ಪ್ರಹಿತ ಸಂಕರ್ಷಣು ಪಿತೃಗಳಿಗಹರ ನೆನಪ ಸ್ವದಾಖ್ಯ ರೂಪದಿ ಮಹಿಜಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ದ್ರುಹಿಣ ಮೊದಲಾದ ಅಮರರಿಗೆ, ಬ್ರಹ್ಮರುದ್ರಾದಿ ದೇವತೆಗಳಿಗೆ ಸನ್ಮಹಿತ ಸರ್ವೋತ್ಕೃಷ್ಟತ್ವದಿಂದ ಸರ್ವೋತ್ತಮನೆಂದು ಪೂಜೆಗೊಳ್ಳುವಂತಹ ಮಾಯಾರಮಣ ಮಾಯಾದೇವಿಗೆ ಪತಿಯಾಗಿರುವಂತಹ ವಾಸುದೇವನು ತಾನೇ ಆರೋಪದಿಂದ ಸ್ವಹ ಎನಿಸಿ ಸಂತೃಪ್ತಿಯನ್ನು ಪಡಿಸ್ತಾನೆ. ಸ್ವಾಹ ಯಾವ ಅಗ್ನಿಮುಖದಿಂದ ಅಗ್ನಿಭಾರ್ಯ ಸ್ವಾಹ ದ್ವಾರ ಯಜ್ಞಯಾಗಾದಿಗಳಲ್ಲಿ ಆಜ್ಯಾಹುತಿಯನ್ನು ದೇವತೆಗಳಿಗೆ ಸ್ವಾಹ ಎಂದು ಹೋಮಿಸಿದರೆ ದೇವತೆಗಳು ತಮ್ಮ ತಮ್ಮ ಹವಿಸ್ಸನ್ನು ಸ್ವೀಕಾರ ಮಾಡುತ್ತಾ ತೃಪ್ತರಾಗುತ್ತಾರೆಯೋ ಈ ಹವಿರ್ದಾನದಲ್ಲಿ ದಾನದಲ್ಲಿ ದೇವತೆಗಳಿಗೆ ತೃಪ್ತಿಪಡಿಸುವನು. ಸರ್ವಕಾಲದಲ್ಲಿ ಸದಾ ವಾಸುದೇವನು ದೇವತೆಗಳಿಗೆ ಸ್ವಹಾಖ್ಯ ಅನ್ನ ಅನ್ನವನ್ನು ಕೊಡ್ತಾನೆ. ಪ್ರಹಿತ ಸಂಕರ್ಷಣನು ಪ್ರಕರ್ಷೇಣ ಹೆಚ್ಚಿಗೆ ಸಜ್ಜೀವರುಗಳಿಗೆ ಹಿತ ಮಾಡುವಂತಹ ಪರೋಪಕಾರಿಯಾಗಿರುವಂತಹ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮ ಪಿತೃಗಳಿಗೆ ಯಮ ಸೋಮ ಕವ್ಯವಾಹನ ವಸುರು ರುದ್ರಾದಿತ್ಯ ಅರ್ಯಮಾದಿ ಪಿತೃಗಳು, ಸಮಸ್ತ ಚಿರಪಿತೃಗಳು, ಪಿತೃತ್ರಯ ನೆಲೆಸಿಪ್ಪ ಎಲ್ಲ ಪಿತೃಗಳಿಗೂ ಸ್ವಧಾಖ್ಯ ರೂಪದಿ ಸ್ವಧಾರೂಪದಿಂದ ಕವ್ಯಂ ಪಿತೃಗಳ ತೃಪ್ತಿಗೋಸ್ಕರ ಅನ್ನಾದಿಗಳನ್ನು ಕೊಡುವುದು ಕವ್ಯ ಅಂತ ಅನ್ಸ್ಕೊಳ್ಳುತ್ತೆ. ಈ ಕವ್ಯದಲ್ಲಿ ಪಿತೃಗಳಿಗೆ ಸ್ವಧಾಕಾರನಾಗಿ ತಿಲೋಕಾದಿಗಳಿಂದ ಸಂಕರ್ಷಣನ್ನು ತೃಪ್ತಿಪಡಿಸುತ್ತಾನೆ. ಮಹಿಜ ಭೂಮಿಯಲ್ಲಿ ಹುಟ್ಟುವ ಫಲಗಳಲ್ಲಿ ಪ್ರದ್ಯುಮ್ನ ರೂಪಿಯಾಗಿರುವಂತಹ ಪರಮಾತ್ಮ ತೃಣ ಎಂಬ ಹೆಸರಿನಿಂದ ಅನಿರುದ್ಧ ಇದ್ದಾನೆ.
ಇಲ್ಲಿ ಸಪ್ತಾನ್ನ ವಿದ್ಯೆಯನ್ನು ಉಪದೇಶ ಮಾಡಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಸ್ವಾಹ ಸ್ವಧಾ ನಾಮಗಳಿಂದ ಪರೋಪಕಾರಿಯಾಗಿರುವಂತಹ ಪರಮಾತ್ಮ, ಎಲ್ಲರನ್ನು ಧಾರಣಾ ಪೋಷಣ ಮಾಡುವಂತಹ ಪರಮಾತ್ಮ, ವಾಸುದೇವ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮ ಬ್ರಹ್ಮಾದಿ ದೇವತೆಗಳಿಗೂ ಪಿತೃಗಳಿಗೂ ತೃಪ್ತಿಯನ್ನು ಪಡಿಸ್ತಾನೆ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದಳು ಸಂತತ ತನ್ನ ನೀ ಪರಿಪಾಸನೆ ಇಂದು ಪಾಸನೆ ಗೈವ ಭಕ್ತರನು ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯ ಆತ್ಮ ಪ್ರದರ್ಶನ ಸುಖವ ನೀವ ಹರೇ. ಹಿಂದಿನ ಪದ್ಯದಲ್ಲಿ ಹೇಳಿದಂತೆ ಫಲರೂಪ ಅನ್ನ, ನೃ ಅಂದರೆ ಮನುಷ್ಯರಿಗೆ ಪ್ರದ್ಯುಮ್ನನೇ ಅನ್ನರೂಪನಾಗಿದ್ದಾನೆ. ತೃಣ ಪಶು ಪಶುಗಳಿಗೆ ತೃಣರೂಪದಿಂದ ಹುಲ್ಲಿನ ರೂಪದಿಂದ ಅನಿರುದ್ಧ ಅನ್ನರೂಪನಾಗಿದ್ದಾನೆ. ಹಿರಣ್ಯ ಗರ್ಭಾಂಡದಳು ಬ್ರಹ್ಮಾಂಡದಲ್ಲಿ ಸಂತತ ನಿರಂತರ ಎಡೆಬಿಡದೆ ತನ್ನನ್ನು ಈ ಪರಿ ಉಪಾಸನೆಗೈವ ಭಕುತರನು ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾಮಕ ಪರಮಾತ್ಮನನ್ನು ಹೇಳಿ ಮುಂದೆ ಹಿಂದೆ ಹೇಳಿದ ಪ್ರಕಾರವಾಗಿ ದೇವ ಪಿತೃ ನರ ಪಶುಗಳಿಗೆ ಅನ್ನರೂಪನಾಗಿ ಪರಮಾತ್ಮ ಜೀವನಪ್ರದನಾಗಿರುವನೆಂದು ನಿಶ್ಚಯದಿಂದ ನಂಬಿ ಉಪಾಸನೆ ಧ್ಯಾನ ಚಿಂತನೆ ಮಾಡುವ ತನ್ನ ಭಕ್ತರನ್ನು ಬನ್ನ ಬಡಿಸದೆ ಅಂದರೆ ಕ್ಲೇಶ ದುಃಖಾದಿಗಳನ್ನು ಕೊಡದೆ ಮಹೋನ್ನತ ಭವ ಸಮುದ್ರ ದಾಟಿಸಿ ಮಹಾ ದೊಡ್ಡದಾಗಿರುವಂತಹ ಅಗಲವಾಗಿರುವಂತಹ ಆಳವಾಗಿರುವಂತಹ ಇತರರಿಂದ ಪಾರಗಾಣಿಸಲು ಅಶಕ್ಯವಾಗಿರುವಂತಹ ಭವ ಸಂಸಾರವೆಂಬ ಸಮುದ್ರವನ್ನು ದಾಟಿಸುತ್ತಾ ಈ ಸಂಸಾರಾಬ್ಧಿ ಅಂಬುಧಿಯನ್ನು ಪಾರು ಮಾಡಿ ಚತುರ್ವಿಧ ನಾಲ್ಕು ವಿಧ ಸ್ವಾಹ ಸ್ವಧಾ ಫಲ ತೃಣ ಅನ್ನಮಯನಾಗಿ ಅನ್ನನೇ ತಾನೇ ಆಗಿ ಆತ್ಮ ಪ್ರದರ್ಶನ ಸುಖವೇ ನೀವೇ ಹರಿ. ಜೀವರುಗಳ ದೇಹದಲ್ಲಿರ್ಪ ದೇವತೆಗಳಿಗೆ ತನ್ನ ನಿಜವಾದ ರೂಪವನ್ನು ತೋರುತ್ತಾ ಆನಂದವನ್ನು ಕೊಡ್ತಾನೆ. ಬಿಂಬರೂಪನಾದ ಪರಮಾತ್ಮನು ಸಾಧನ ಜೀವಿಗಳಿಂದ ಈ ಥರದ ಉಪಾಸನೆ ಮಾಡಿಸುತ್ತಾ ಪ್ರಾಣದ್ವಾರ ತನ್ನ ಅಪರೋಕ್ಷವನ್ನು ಹೊಂದಿಸುತ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಪ್ರದ್ಯುಮ್ನನು ಧ್ಯಾನ ಧಾನ್ಯಾದಿಗಳಿಂದ, ಅನಿರುದ್ಧನು ತೃಣಾದ್ಯನ ಅನ್ನದಿಂದ ನರರನ್ನು ಪಶುಗಳನ್ನು ಸಂರಕ್ಷಿಸ್ತಾನೆ. ಆತ್ಮ ಪ್ರದರ್ಶನ ಅಂದರೆ ಅಪರೋಕ್ಷ ಜ್ಞಾನ ಅಂತ ಅರ್ಥ. ತದನಂತರ ಸಾಧನಾಪರನಿಗೆ ಮೋಕ್ಷ ಸುಖವನ್ನು ಕೊಡ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಮನವಚನ ಕಾಯಗಳ ದೆಸೆಯಿಂದನು ದಿನದೆ ಬಿಡದಾಚರಿಸುತ್ತಿಪ್ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದೇ ಅನಿಲ ದೇವನುಳಿಪ್ಪ ನಾರಾಯಣ ನಿಗದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡು ಸ್ವೀಕರಿಸಿ ಸಂತೈಪ ಕರುಣಾಳು. ಮನ ಮನಸ್ಸು, ಚಿತ್ ಚಿನ್ಮನಸ್ಸು ಜಡ ಮನಸ್ಸು ಎಂದು ಎರಡು ವಿಧ ಆಗಿರುವುದು. ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಜೀವನ ಚಿನ್ಮನಸ್ಸಿನಲ್ಲಿ ಪ್ರೇರಿಸಿ ಜಡ ಮನಸ್ಸಿನಲ್ಲಿ ಪ್ರಾಣಾಂತರ್ಯಾಮಿಯಾಗಿದ್ದು ವಾಯುವೇಗದಿಂದ ಸದಾ ಬಿಡದೆ ಅನಂತ ವ್ಯಾಪಾರಗಳನ್ನು ಮಾಡಿಸ್ತಾ ಇರ್ತಾನೆ. ಶ್ರೀಹರಿಯ ವಚನ ವಾಕ್ಯದಿಂದಲೂ ಪರಮಾತ್ಮ ವಚನವಾಕ್ಯದಿಂದಲೂ ಅನೇಕ ಉಚಿತ ಅನುಚಿತ ವಾಗ್ವ್ಯಾಪಾರಗಳನ್ನು ಮಾಡಿಸ್ತಾನೆ. ಕಾಯ ದೇಹದಿಂದ ಪಂಚಕರ್ಮೇಂದ್ರಿಯ ಜ್ಞಾನೇಂದ್ರಿಯ ದ್ವಾರ ಒಳ್ಳೆಯ ಕೆಟ್ಟ ಕರ್ಮಗಳನ್ನು ಮಾಡಿಸ್ತಾನೆ ಎಂದು ಅನುದಿನದಿ ಬಿಡದ ಆಚರಿಸುತ್ತಿಪ್ಪ ಪ್ರತಿದಿನ ಪ್ರತಿಕಾಲ ಕ್ಷಣ ಬಿಡದೆ ಮನಸ್ಸು ವಾಚ ಕಾಯ ಈ ತ್ರಿಬಗೆಯಿಂದ ಮಾಡುವ ಕಾರ್ಯಗಳನ್ನು ಅನುಚಿತ ಅಯೋಗ್ಯ ಪಾಪ ಉಚಿತ ಯೋಗ್ಯ ಪುಣ್ಯ ಕರ್ಮಗಳಾಗಲಿ ಇವೆಲ್ಲವನ್ನು ಸದ್ಭಕ್ತಿಪೂರ್ವಕ ಬೇಕಂತೆ ಮಾಡಿದ್ದ ಅಯೋಗ್ಯ ಕರ್ಮಗಳಲ್ಲ, ಗೊತ್ತಿಲ್ಲದೆ ನಮ್ಮಿಂದ ಆಗಿರುತ್ತೆ ಅಂತಹ ಕರ್ಮಗಳನ್ನು ಸದ್ಭಕ್ತಿಪೂರ್ವಕ ಸಕಲಕ್ಕೂ ಪರಮಾತ್ಮನೇ ಕರ್ತ ಕಾರಯಿತ ಪ್ರಾಣಯ ಪ್ರಾಣಾಂತರ್ಯಾಮಿಯಾಗಿದ್ದುಕೊಂಡು ನನ್ನಲ್ಲಿದ್ದುಕೊಂಡು ಸಕಲ ಕ್ರಿಯಾ ಮಾಡಿಸ್ತಾನಂತ ಹೇಳಿ ದೃಢ ವಿಶ್ವಾಸದಿಂದ ಅನಿಲ ದೇವನೊಳಿಪ್ಪ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ವಾಯುದೇವರ ಅಂತರ್ಗತನಾದ ನಾರಾಯಣನಿಗೆ ಇದು ಅನ್ನ ಅಂತ ಹೇಳಿ ನಾರಾಯಣಗೆ ಮನೋವಾಕ್ಯ ಕಾಯ ಕರ್ಮ ವ್ಯಾಪಾರವೆಲ್ಲ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ನಾರಾಯಣನಿಗೆ ಇದು ಅನ್ನ ಅಂತ ಹೇಳಿ ಕೃಷ್ಣಾರ್ಪಣ ಅಂತ ಕೊಡು. ತ್ರಿವಿಧವಾದ ಅನ್ನವು ಬಿಂಬರೂಪನಾದ ಹರಿಯ ಪಾದದಲ್ಲಿ ಸಮರ್ಪಿಸು ಅಂತ ಹೇಳ್ತಾರೆ. ಅಂದರೆ ಸ್ವೀಕರಿಸಿ ಪರಮಾತ್ಮ ಸ್ವೀಕಾರ ಮಾಡಿ ತೃಪ್ತನಾಗಿ ಸಂತೈಪನು ರಕ್ಷಣೆ ಮಾಡ್ತಾನೆ. ಕರುಣಾಳು ದಯಾಸಮುದ್ರನಾಗಿರುವಂತಹ ಪರಮಾತ್ಮ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಮನಸ್ಸಿನಿಂದ ವಾಕ್ಯನಿಂದ ಶರೀರದಿಂದ ಪ್ರತಿ ದಿವಸಗಳಲ್ಲಿ ಏಕಾಗ್ರಚಿತ್ತನಾಗಿ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಆಚರಿಸುವಂತಹ ಉಚಿತ ವರ್ಣಾಶ್ರಮ ವರ್ಣಾಶ್ರಮ ಉಚಿತವಾದ ಧರ್ಮ ಕರ್ಮಗಳನ್ನು ನಮಗೆ ಗೊತ್ತಿಲ್ಲದೆ ಅನೇಕ ಅನುಚಿತ ಕರ್ಮಗಳು ಆಗುತ್ತೆ, ಪಾಪಕರ್ಮಗಳು. ಅದನ್ನೆಲ್ಲ ಸದ್ಭಕ್ತಿಪೂರ್ವಕದಿಂದ ಅತ್ಯಂತ ಭಕ್ತಿಯಿಂದ ಅನಿಲ ದೇವನೊಳೆಪ್ಪ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಮಾಪತಿಯಾಗಿರುವಂತಹ ಶ್ರೀ ನಾರಾಯಣಗೆ ಮನೋವಾಕ್ಕಾಯಗಳಿಂದ ಅನುಭವಿಸುವ ವಿಷಯಗಳನ್ನು ಅನ್ನವೆಂದು ಕೃಷ್ಣಾರ್ಪಣ ಮಾಡಿದರೆ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ ಅದನ್ನು ಸ್ವೀಕರಿಸಿ ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಏಳು ವಿಧ ಅನ್ನಗಳಲ್ಲಿ ಸ್ವಾಹ, ಸ್ವದಾ, ಧಾನ್ಯ, ತೃಣ ಈ ನಾಲ್ಕು ಅನ್ನಗಳನ್ನು ಹೇಳಿ ಇನ್ನುಳಿದ ಮೂರು ಅನ್ನಗಳನ್ನು ಮುಂದೆ ಹೇಳೋ ಮನ ಎಂಬ ಪದದಿಂದ ಮುಂದೆ ಹೇಳ್ ಹೇಳ್ತಾ ಇದ್ದಾರೆ ಹೇಳಿದ್ದಾರೆ. ಏಳು ವಿಧ ಅನ್ನ ಪ್ರಕರಣವ ಕೇಳಿ ಕೋವಿದ ರಹಸ್ಯದಿಂದಲೇ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಪೂಜಿಸ ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದ ಅನ್ನ ಅನ್ನದನು. ಏಳು ವಿಧ ಅನ್ನ ಪ್ರಕರಣವ ದೇವತೆಗಳಿಗೆ ಆಜ್ಯಾಹುತಿ ಸ್ವಾಹ ವಾಸುದೇವ, ಪಿತೃಗಳಿಗೆ ಸ್ವಧಾರೂಪದಿಂದ ಸಂಕರ್ಷಣ, ಮನುಷ್ಯರಿಗೆ ನರರಿಗೆ ಫಲರೂಪವಾದ ಪ್ರದ್ಯುಮ್ನ, ಪಶುಗಳಿಗೆ ತೃಣರೂಪನಾಗಿರುವಂತಹ ಅನಿರುದ್ಧ, ಈ ನಾಲ್ಕು ವಿಧವಾದ ಪ್ರಸಿದ್ಧ ಅನ್ನವಲ್ಲದೆ ಮನಸ್ಸು ವಾಕ್ ಕಾಯದಿಂದ ಆಗುವಂತಹ ಸಕಲ ಕರ್ಮಗಳು ನಾರಾಯಣಗೆ ಈ ಮೂರು ವಿಧವಾದ ಅನ್ನವು ಹೀಗೆ ಏಳು ಪ್ರಕಾರ ಅನ್ನ ವಿವರಣವನ್ನು ಆಲಸವ ಮಾಡದಲೇ ಕೋವಿದ ರಹಸ್ಯದಿಂದಲೇ ಕೇಳಿ ಸೋಮಾರಿಯಾಗದೆ ಭಗವದ್ಭಕ್ತಿಯಿಂದ ಭಗವತ್ನಿಷ್ಠ ಬುದ್ಧಿಯಿಂದ ಮೂರು ವಿಧ ಅನ್ನ ಪರಮಾತ್ಮಗೆ ಹೇಗಾಗುತ್ತೆ ಅನ್ನೋದು ಜ್ಞಾನಿಗಳ ಮುಖದಿಂದ ಕೇಳು ಅಂತ ಹೇಳ್ತಾರೆ. ಶ್ರವಣ ಮಾಡು, ಮನನ ಮಾಡು ಅಂತ ಹೇಳ್ತಾ ಇದ್ದಾರೆ. ಮೇಲೆ ಹೇಳಿದಂತೆ ಈ ಏಳು ವಿಧ ಅನ್ನ ನಾಮನು ಅನ್ನಪ್ರದನಾದಂತಹ ಅನಿರುದ್ಧಾದಿ ನಾರಾಯಣ ನಾರಾಯಣನವರಿಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ ನಾರಾಯಣವರೆಗೂ ಐದು ರೂಪಗಳನ್ನು ನೆನೆದು ಚಿಂತನೆ ಮಾಡುತ್ತಾ ಕಾಲಕಾಲದಿ ನೆನೆದು ಅಂತ ಇದ್ದಾರೆ. ಪ್ರತಿ ಕ್ಷಣ ಕ್ಷಣಕ್ಕೆ ಧ್ಯಾನ ಮಾಡುತ್ತಾ ಪಂಚರೂಪ ಹರಿಯ ಪೂಜಿಸು, ಪೂಜೆ ಮಾಡು ಅಂತ ಹೇಳ್ತಾರೆ. ಸ್ಥೂಲಮತಿಗಳಿಗೆ ಪೇಳದೆ, ಮಂದಮತಿಗಳನ್ನು ಸಾಧನ ವರಿಯದೆ ವರಿಯದೇ ಇರುವಂತಹ ಜಡಮತಿಗಳಿಗೆ, ಅಜ್ಞಾನಿಗಳಿಗೆ ಇದನ್ನು ಹೇಳಲಿಕ್ಕೆ ಹೋಗಬೇಡ. ಈ ಗೋಪ್ಯವಾದ ರಹಸ್ಯವನ್ನು ಜ್ಞಾನಿಗಳಿಂದ ತಿಳಿದದ್ದು ಹೇಳಬೇಡ ಅಂತ ಹೇಳ್ತಾರೆ. ಲಕುಮಿ ವಲ್ಲಭನೇ, ಲಕ್ಷ್ಮೀಕಾಂತನಾಗಿರುವಂತಹ ನಾರಾಯಣ ರೂಪಿಯಾದ ಪರಮಾತ್ಮನೇ ಅಂತ ಹೇಳ್ತಾ ಇದ್ದಾರೆ. ಅನ್ನ ಅಂದರೆ ಅನ್ನರೂಪನು, ಅನ್ನದ ಅಂದರೆ ಅನ್ನ ಕೊಡುವವನು ಅವನೇ, ಅನ್ನರೂಪನು ಅವನೇ, ಅನ್ನಾದ ಅನ್ನ ಉಣ್ಣುವವನು ಅವನೇ. ಈ ರೀತಿಯಾಗಿ ಪರಮಾತ್ಮ ಅನ್ನರೂಪ, ಅನ್ನಪ್ರದ ಮತ್ತು ಅನ್ನಾದನಾಗಿದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡು ಅಂತ ಹೇಳ್ತಾ ಇದ್ದಾರೆ. ಸಪ್ತಾನ್ನ ಬ್ರಾಹ್ಮಣದಲ್ಲಿ ಇದನ್ನೇ ಹೇಳಿದ್ದಾರೆ. ಪರಮಾತ್ಮ ತಾನೇ ಸ್ವತಃ ಅನ್ನರೂಪನಾಗಿ ಅನ್ನದಲ್ಲಿ ಇದ್ದು ಅನ್ನ ನಾಮಕನಾಗಿ ಅನ್ನವನ್ನು ಭಕ್ಷಿಸಿ ಎಲ್ಲ ಕಡೆಗಳಲ್ಲಿ ಇದ್ದು ಅನ್ನವನ್ನು ಕೊಡುವವನಾಗಿದ್ದಾನೆ ಪರಮಾತ್ಮ. ಅನ್ನ, ಅನ್ನಾದ, ಅನ್ನದಾತ ಎಂಬ ಮೂರು ನಾಮಗಳಿಂದ ಆ ಪರಮಾತ್ಮನ ಸ್ತುತಿ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಮಾಡಿ ವೈಶ್ವದೇವ ಬಲಿಹರಣ, ಮನಸ್ಸು, ವಾಕು, ಪ್ರಾಣ, ಹಾಲು ಮುಂತಾದ ಏಳು ವಿಧ ಅನ್ನಗಳನ್ನು ತನ್ನ ಇಚ್ಛೆಯಿಂದ ಪ್ರಾಣಿಗಳ ಕರ್ಮಗಳನುಸರಿಸಿ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ. ಈ ಏಳು ವಿಧ ಅನ್ನಗಳನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಅದನ್ನು ಮನಸ್ಸು, ವಾಕ್, ಪ್ರಾಣಗಳೆಂಬ ಮೂರು ವಿಧ ಅನ್ನಗಳನ್ನು ತನಗೋಸ್ಕರ ಇಟ್ಕೊಂಡಿದ್ದಾನೆ. ಕೊನೆಯದಾದ ಹಾಲು ಅನ್ನೋ ಅನ್ನವನ್ನು ಪಶುಗಳಿಗೆ ಹಂಚಿದ್ದಾನೆ. ಈ ರೀತಿಯಾಗಿ ತಿಳ್ಕೊಂಡು ಇದು ಮಾಡು ಅಂತ ಹೇಳ್ತಾರೆ. ಉಪನಿಷತ್ಗಳಲ್ಲಿ ಇದು ಬಂದಿರುವಂತಹ ಎಲ್ಲವನ್ನ ಇಲ್ಲಿ ದಾಸರು ನಮಗೆ ಹೇಳ್ತಾ ಇದ್ದಾರೆ, ತಿಳಿಸಿ ಹೇಳ್ತಾ ಇದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡು. ಆಗ ಪರಮಾತ್ಮ ನಿನಗೆ ಶಕ್ತಿಯನ್ನು ಕೊಡ್ತಾನೆ, ಮಾನಸಿಕ ಶಕ್ತಿ, ದೈಹಿಕ ಶಕ್ತಿ ಎಲ್ಲವನ್ನೂ ಕೊಡ್ತಾನೆ. ಮತ್ತು ಭಕ್ತಿಯಿಂದ ಅವನಿಗೆ ಇದು ಮಾಡಿದ್ರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.